ಧಾರವಾಡ ಅವಳಿ ನಗರದಲ್ಲಿ ಸ್ವಚ್ಛತೆಗಾಗಿ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿಗಳು ಬೀದಿಗೆ ಇಳಿದು ಪ್ರತಿಭಟನೆ ನಡೆಸಿದ್ದಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದು, ಪಾಲಿಕೆ ಮುಂದೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ಪಾಲಿಕೆ ಆಯುಕ್ತರು ಹಾಗೂ ಮೇಯರ್ ಅವರು ಸ್ಥಳಕ್ಕೆ ಬಾರದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಪಾಲಿಕೆ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಈ ವೇಳೆ ಪೊಲೀಸರು ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಇನ್ನು ಈ ಕೂಡಲೇ ಅವಳಿ ನಗರದಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಕಸ ಮುಕ್ತ ವಾತಾವರಣ ನಿರ್ಮಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟವನ್ನು ನಾವು ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಲಾಗಿದೆ. ಏನಂದರೆ, ಪ್ರತಿ ದಿನಗಳಂತೆ ನಾವು ದಿನನಿತ್ಯ ಬಳಸುವಂಥ ವಸ್ತುಗಳಾಗಿರ್ಬೋದು, ಮತ್ತು ಏನೇ ಒಂದು ವಾತಾವರಣ ವಾಯು ಮಾಲಿನ್ಯ ಆಗಿರ್ಬೋದು, ಬಸ್ಸು ಸಂಚಾರ ಆಗಿರ್ಬೋದು, ಕಸದ ರಾಶಿಯಲ್ಲಿ ತೇಲಾಡುತ್ತಿದೆ ಹುಬ್ಬಳ್ಳಿ ನಗರ. ಹುಬ್ಬಳ್ಳಿಯಲ್ಲಿ ಒಂದು ವಾಸ್ತವವಾಗಿ ಏನೂ ಸ್ವಚ್ಛತೆ ಆಗುತ್ತಿಲ್ಲ. ಹುಬ್ಬಳ್ಳಿಗೆ ಪ್ರಸ್ತುತವಾಗಿ ಏನೋ ನಡಿಬೇಕು ಅಂತಂದರೆ, ಈಗ ಹುಬ್ಬಳ್ಳಿಯಲ್ಲಿ ಒಂದು ಸ್ವಚ್ಛ ಭಾರತ ಅಭಿಯಾನ ಅಂತ ನಡೀತದೆ. ಆಲ್ ಓವರ್ ಇಂಡಿಯಾದಲ್ಲೆಲ್ಲ ಸ್ಟಾರ್ಟ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಅದರ ಸದ್ದು ಸುದ್ದಿನೇ ಇಲ್ಲ. ಒಂದು ಗಾಳಿಯಲ್ಲಿ ವಾತಾವರಣ ವಾಸನೆ ಆಗಿರ್ಬೋದು, ಮತ್ತು ನೈಟ್ ಮಲಗುವಾಗ ಸೊಳ್ಳೆಗಳ ವಾತಾವರಣ ಆಗಿರ್ಬೋದು, ಪ್ರತಿಯೊಂದೂ ಹೆಚ್ಚಾಗಿದೆ. ಸೊ ಇದರಿಂದ ಪ್ರತಿ ವರ್ಷದಂತೆ ಏನಾಗ್ತಾಯಿತ್ತು, ಅದಕ್ಕೊಂದು ಫಂಡ್ ಅಂತ ರಿಲೀಸ್ ಮಾಡ್ತಾಯಿದ್ದಾರೆ ಸರ್. ಮಹಾನಗರ ಪಾಲಿಕೆಯವರು, ಮೇಯರ್ ಅವರಾಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಅವರು ಒಂದಿಷ್ಟು ಫಂಡ್ ಅಂತ ರಿಲೀಸ್ ಮಾಡ್ತಾರೆ. ಈ ವರ್ಷ ಅದ್ರದ್ದೇನು ಸದ್ದು ಸುದ್ದಿನೇ ಇಲ್ಲ. ಕಾಮಗಾರಿ ನಡೀತದೆ, ನಿಜ ಒಪ್ಕೋತೀರಿ. ಬಟ್ ಆ ಕಾಮಗಾರಿ ತಕ್ಕಂತೆ ಅದಕ್ಕೆ ನೀರು ಹಾಕುವಂಥ ವ್ಯವಸ್ಥೆ ಆಗಿರ್ಬೋದು, ಮತ್ತು ರೋಡಲ್ಲಿ ಎಷ್ಟು ನೋಡಿ ಕಸದ ರಾಶಿಗಳು ನೀವೇ ನೋಡಿರ್ಬೋದು ದಿನನಿತ್ಯ. ಇದರಿಂದ ಮುಂದೆ ಬರುವಂಥ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗೆ ಉಸಿರಾಟ ತೊಂದರೆ ಆಗಿರ್ಬೋದು, ಜ್ವರ ಬರುವಂಥ ಪ್ರತಿನಿಧಿ ಆಗಿರ್ಬೋದು. ಆದ ಕಾರಣದಿಂದ ಇವತ್ತು ABPಯಿಂದ ಬೃಹತ್ ಪ್ರತಿಭಟನೆ ಏರ್ಪಡಿಸಿ ನೋಡಿ, 11:30 ಆಗಿದೆ, ಮೇಯರ್ ಅವರು ಇಲ್ಲ, ಇವರಿಲ್ಲ ಅಂತ ಇವಾಗೂ ಪಾಲಿಕೆ ಅಧಿಕಾರಿಗಳು ಏನೋ ಒಂದು ಸಬೂಬು ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಖಂಡಿಸಬೇಕು. ಇದಕ್ಕೆ ಕ್ರಮವಾಗಿ ಮೇಲಿನ ಅಧಿಕಾರಿಗಳು ಇದನ್ನು ಗಮನ ಇಟ್ಟು ನಮ್ಮ ಮನವಿಯನ್ನು ಸಲ್ಲಿಸಿ ಅದನ್ನು ರೆಸ್ಪಾಂಡ್ ಕೊಡಬೇಕು. ಸೊ ಈ ವಿದ್ಯಾರ್ಥಿಗಳಿಗೆ ಏನಂದ್ರೆ ಸ್ವಚ್ಛತೆ ಬೇಕಾಗಿದೆ. ಮುಂದಿನ ದಿನಗಳಿಗೆ ಸೊಳ್ಳೆಯಿಂದ ಮಲೇರಿಯಾ ಆಗಿರ್ಬೋದು, ಡೆಂಗು ಆಗಿರ್ಬೋದು, ಭಾಳಷ್ಟು ರೋಗಗಳು ಹರಡೋ ಎಲ್ಲ ಸಾಧ್ಯತೆಗಳಿದೆ. ಸೊ ಇದನ್ನೆಲ್ಲ ಗಮನ ಇಟ್ಟು ಕೊಡಬೇಕು. ಸ್ವಚ್ಛತೆಗಳು ಆವಾಗವಾಗ ಕಾರ್ಪೊರೇಷನ್ ಗಾಡಿಗಳು ಆವಾಗವಾಗ ನಗರಕ್ಕೆ ಬಂದು ಕ್ಲೀನ್ ಮಾಡೋಂಥ ವ್ಯವಸ್ಥೆ ಆಗಿರ್ಬೋದು, ಮತ್ತು ಟೈಮ್ ಟೈಮ್ಗೆ ಅದಕ್ಕಂತ ಏನು ಸೊಳ್ಳೆ ಔಷಧಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆ ಏನಾದರೂ ಪ್ರತೀಕಾರ ತೊಗೋಬೇಕು.